ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಂಡ ಬಿಜೆಪಿ ನಾಯಕ, ಪ್ರಭಾವಿ ಮಾಜಿ ಶಾಸಕನ ನಡೆ ಕಾಂಗ್ರೆಸ್ ಕಡೆನ ಹಾಗಾದ್ರೆ? ಹಾಸನದಲ್ಲಿ ಆಪರೇಷನ್ ಹಸ್ತ ಮಾಡ್ತಿದೆಯಾ ಕಾಂಗ್ರೆಸ್? ತೀವ್ರ ಕುತೂಹಲ ಕೆರಳಿಸಿದ ಕಾಂಗ್ರೆಸ್ ನಾಯಕರ ನಡೆ. ವಿಜಯೇಂದ್ರ ಪರಮಾಪ್ತನಿಗೆ ಗಾಳ ಹಾಕ್ತಾ ಹಾಗಾದ್ರೆ ಕಾಂಗ್ರೆಸ್? ಕಾಂಗ್ರೆಸ್ ಟಚ್ನಲ್ಲಿ ಹಾಸನದ ಬಿಜೆಪಿ ಮಾಜಿ ಶಾಸಕ ಪ್ರೀತಂ ಗೌಡ ಇದ್ದಾರೆ. ಹಾಸನದ ಕಾಂಗ್ರೆಸ್ ಸಂಸದ ಶ್ರೇಯಸ್ ಪಟೇಲ್ ಜೊತೆ ಪ್ರೀತಂ ಗೌಡ ಕಾಣಿಸಿಕೊಂಡಿದ್ದಾರೆ. ಸಂಸದ ಶ್ರೇಯಸ್ ಪಟೇಲ್ ಜೊತೆ ಕಾಣಿಸಿಕೊಂಡಿದ್ದಾರೆ ಪ್ರೀತಂ ಗೌಡ್ರು. ಬೈ ಎಲೆಕ್ಷನ್ ಫಲಿತಾಂಶದ ಬಳಿಕ ಕಾಂಗ್ರೆಸ್ ವರಸೆ ಬದಲಾಗಿ ಹೋಗಿದೆ. ಬಹಿರಂಗವಾಗಿ ಸಂಸದ ಶ್ರೇಯಸ್ ಪಟೇಲ್ರನ್ನ ಹಾಡಿ ಹೊಗಳಿದ್ದಾರೆ ಪ್ರೀತಂ ಗೌಡ. ರೇವಣ್ಣನನ್ನ ಗುರಿಯಾಗಿಸಿ ಶ್ರೇಯಸ್ರನ್ನ ಹೊಗಳಿದ್ದಾರೆ ಪ್ರೀತಂ ಗೌಡ್ರು. ರೇವಣ್ಣ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. 2024ರ ನಂತರ ವಾಸ್ತು, ದಿಕ್ಕು, ದಿಸೆ ಎಲ್ಲವೂ ಬದಲಾಗಿ ಹೋಗಿದೆ. ಶ್ರೇಯಸ್ಸು ಹಾಸನ ಸಂಸದ ಶ್ರೇಯಸ್ ಪಟೇಲ್ಗೆ ಹೋಗಬೇಕು. ನಿಮ್ಮನ್ನೆಲ್ಲ ನೋಡಿದ ಮೇಲೆ ಹೊಳೆ ನರಸೀಪುರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅನಿಸಿತು. ಶ್ರೇಯಸ್ ಪಟೇಲ್ರನ್ನ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ ಪ್ರೀತಂ ಗೌಡ. ಕಾಂಗ್ರೆಸ್ ಟಚ್ನಲ್ಲಿ ಹಾಸನದ ಬಿಜೆಪಿ ಮಾಜಿ ಶಾಸಕ ಪ್ರೀತಂ ಗೌಡ ಇದ್ದಾರೆ. ಹಾಸನದ ಕಾಂಗ್ರೆಸ್ ಸಂಸದ ಶ್ರೇಯಸ್ ಪಟೇಲ್ ಜೊತೆ ಪ್ರೀತಂ ಗೌಡ ಕಾಣಿಸಿಕೊಂಡಿದ್ದಾರೆ. ಸಂಸದ ಶ್ರೇಯಸ್ ಪಟೇಲ್ ಜೊತೆ ಕಾಣಿಸಿಕೊಂಡಿದ್ದಾರೆ ಪ್ರೀತಂ ಗೌಡ್ರು. ಬೈ ಎಲೆಕ್ಷನ್ ಫಲಿತಾಂಶದ ಬಳಿಕ ಕಾಂಗ್ರೆಸ್ ವರಸೆ ಬದಲಾಗಿ ಹೋಗಿದೆ. ಬಹಿರಂಗವಾಗಿ ಸಂಸದ ಶ್ರೇಯಸ್ ಪಟೇಲ್ರನ್ನ ಹಾಡಿ ಹೊಗಳಿದ್ದಾರೆ ಪ್ರೀತಂ ಗೌಡ. ರೇವಣ್ಣನನ್ನ ಗುರಿಯಾಗಿಸಿ ಶ್ರೇಯಸ್ರನ್ನ ಹೊಗಳಿದ್ದಾರೆ ಪ್ರೀತಂ ಗೌಡ್ರು. ರೇವಣ್ಣ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. 2024ರ ನಂತರ ವಾಸ್ತು, ದಿಕ್ಕು, ದಿಸೆ ಎಲ್ಲವೂ ಬದಲಾಗಿ ಹೋಗಿದೆ. ಶ್ರೇಯಸ್ಸು ಹಾಸನ ಸಂಸದ ಶ್ರೇಯಸ್ ಪಟೇಲ್ಗೆ ಹೋಗಬೇಕು. ನಿಮ್ಮನ್ನೆಲ್ಲ ನೋಡಿದ ಮೇಲೆ ಹೊಳೆ ನರಸೀಪುರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅನಿಸಿತು. ಶ್ರೇಯಸ್ ಪಟೇಲ್ರನ್ನ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ ಪ್ರೀತಂ ಗೌಡ. ಪ್ರೀತಂ ಗೌಡ ಮಾತು ಕೇಳಿ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ಶಾಕ್ ಆಗಿದ್ದಾರೆ.